ಎಲ್ಲರಿಗೂ ನಮಸ್ಕಾರಗಳನ್ನು ಹೇಳುತ್ತಾ, ಕುಡಿತದ ಬಾಳು ಮನೆ ಹಾಳು ಒಂದೆರಡು ಒಂದು ಕವನ, ಒಂದು ಗೀತೆ ಇದೆ. ಅದು ಕುಡುಕರಿಗೆ ಮಾತ್ರ ಸೀಮಿತ ಆಗಿರೋದು. ಕುಡಿಯಬೇಡವೋ ಮನುಜ ಕುಡಿಯಬೇಡ, ನಿನ್ನ ಮನೆ ಮಡದಿ ಮಕ್ಕಳಿಗೆ ನೀನೇ ಒಡೆಯ. ನೀ ಹೀಗೆ ಕುಡಿದು ಬಂದರೆ ಮುಂದೆ ಅವರ ಪಾಡೇನು ಗೆಳೆಯ. ಕುಡಿಯಬೇಡವೋ ಮನುಜ ಕುಡಿಯಬೇಡ. ನಾ ಬಡವನೆಂದು ನೊಂದುಕೊಳ್ಳಬೇಡ, ನಾ ಬಡವನೆಂದು ನೊಂದುಕೊಳ್ಳಬೇಡ, ಬಡವಲ್ಲ ಬಡವನಲ್ಲ ನೀನು. ನಿನಗೆ ನಿನ್ನ ಮನೆ ಮಡದಿ ಮಕ್ಕಳೇ ನಿನಗೆ ಸಿರಿ ಸಂಪತ್ತು, ಇದಕ್ಕಿಂತ ಸಿರಿತನ ಬೇರಿಲ್ಲ. ಕುಡಿಯಬೇಡಲೋ ಮನುಜ ಕುಡಿಯಬೇಡ. ಕುಡಿತದಿಂದ ಮನೆ ಹಾಳು, ಅದನ್ನು ದೂರ ತಳ್ಳಿ ಸರ ಸರಳ ಜೀವನ ನಡೆಸಿ ಸಜ್ಜನನಾಗಿ ಬಾಳು. ಕುಡಿಯಬೇಡವೋ ಮನುಜ ಕುಡಿಯಬೇಡ. ನಿನ್ನ ಮಕ್ಕಳ ಭವಿಷ್ಯದ ಬಗ್ಗೆ ನಿನಗೆ ಚಿಂತನೆ ಇರಲಿ, ಅವರಿಗೆ ವಿದ್ಯಾಬುದ್ಧಿ ಕಲಿಸಿ ಮುನ್ನಡೆಸಲು ನಿನ್ನಲ್ಲಿ ಚೈತನ್ಯವಿರಲಿ. ಕುಡಿಯಬೇಡವೋ ಮನುಜ ಕುಡಿಯಬೇಡ. ಜವಾಬ್ದಾರಿ ಇರಲಿ ನಿನಗೆ ನಿನ್ನ ಕುಟುಂಬದ ಮೇಲೆ, ಬೇಜವಾಬ್ದಾರಿ ಮಾಡಿದಲ್ಲಿ ಖಂಡಿತ ಬೀಳುವೆ ಜಾರಿ. ಕುಡಿಯಬೇಡವೋ ಮನುಜ ಕುಡಿಯಬೇಡ. ಇದು ನೀನು ಅವರಿಗೆ ಇಂದು ನೀನು ಅವರಿಗೆ ಆಧಾರ, ಮುಂದೆ ನಿನ್ನ ಮಕ್ಕಳು ಸುಖಕರ. ದಿನ ಕಳೆದಂತೆ ನಿನಗೆ ಮುಪ್ಪು ಬರುವುದು ಮುಪ್ಪು, ಆ ಆಗ ನೀನಾಗುವೆ ಒಣಗಿದ ಸೊಪ್ಪು. ಇದು ಸದಾ ನಿನಗಿರಲಿ ನೆಪ್ಪು. ಕುಡಿಯಬೇಡವೋ ಮನುಜ ಕುಡಿಯಬೇಡ. ಮತ್ತೊಂದು ಅದೇ ಕುಡುಕರ ಬಗ್ಗೆ ಒಂದು ಸ್ವಯಂ ರಚಿತವಾದ ಜಾನಪದ ಗೀತೆ. ಬೇಕಿತ್ತ ನಿನಗೆ ಬಾರಿನ ನಂಟು ಬೇಕಿತ್ತ, ಬೇಕಿತ್ತ ನಿನಗೆ ಬಾರಿನ ನಂಟು ಬೇಕಿತ್ತ, ಬಾಟಲಿ ತುಂಬ ಬೀರನು ಕುಡಿದು ಬೀದಿಯ ಸುತ್ತಲೂ ಬೇಕಿತ್ತ, ಬಾಟಲಿ ತುಂಬ ಬೀರನು ಕುಡಿದು ಬೀಡಿ ಬೀದಿಯ ಸುತ್ತಲೂ ಬೇಕಿತ್ತ, ಬೇಕಿತ್ತ ನಿನಗೆ ಬಾರಿನ ನಂಟು ಬೇಕಿತ್ತ. ಮಡದಿ ಮಕ್ಕಳನ್ನು ಹಸುವಿನ ಕೂಪಕ್ಕೆ ದೂಡಿ, ಮಡದಿ ಮಕ್ಕಳನ್ನು ಹಸುವಿನ ಕೂಪಕ್ಕೆ ದೂಡಿ, ಮಕ್ಕಳ ವಿದ್ಯೆಗೆ ಬೆಂಕಿ ಹಚ್ಚಿ ಅವರ ಬಾಳಿಗೆ ಅಂತ್ಯ ಆಡಲು ಬೇಕಿತ್ತ, ಬೇಕಿತ್ತ ನಿನಗೆ ಬಾರಿನ ನಂಟು ಬೇಕಿತ್ತ.
ಕುಡಿತದ ಮೋಹಕ್ಕೆ ಬಿದ್ದು ಸಾಲದ ಹೊರೆಯ ಒತ್ತು, ಕುಡಿತದ ಮೋಹಕ್ಕೆ ಬಿದ್ದು ಸಾಲದ ಹೊರೆಯ ಒತ್ತು, ಮಡದಿ ಮಕ್ಕಳ ಹರಾಜಿಗಿಟ್ಟು ಅವರನ್ನು ಬೀದಿಗಟ್ಟಲು ಬೇಕಿತ್ತ, ಬೇಕಿತ್ತ ನಿನಗೆ ಬಾರಿನ ನಂಟು ಬೇಕಿತ್ತ. ಸುಂದರ ಸೂರನು ಸೊರೆ ತೊರೆದು ಮಡದಿ ಮಕ್ಕಳ ಅಗಲಿ, ಸುಂದರ ಸೂರನು ತೊರೆದು ಮಡದಿ ಮಕ್ಕಳ ಅಗಲಿ, ಮಾಡಿದ ತಪ್ಪಿಗೆ ತಬ್ಬಲಿಯಾಗಿ ಭಿಕ್ಷೆ ಬೇಡಲು ಬೇಕಿತ್ತ, ಬೇಕಿತ್ತ ನಿನಗೆ ಬಾರಿ ನಂ ಬಾರಿನ ನಂಟು ಬೇಕಿತ್ತ. ರಮ್ಮ ವಿಸ್ಕಿ ಬ್ರಾಂಡಿ ಬೆಲೆಯ ಅಗ್ಗವ ಮಾಡಿ ಮದ್ಯಪಾನ ನಿಷೇಧದ ಕಾಯ್ದೆಗೆ ರದ್ದು ಮಾಡಲು ಬೇಕಿತ್ತ, ಬೇಕಿತ್ತ ಸಿದ್ದೋ ನಿಮಗೆ ಓಟಿನ ಗಂಟು ಬೇಕಿತ್ತ, ಬೇಕಿತ್ತ ನಿನಗೆ ಬಾರಿನ ನಂಟು ಬೇಕಿತ್ತ, ಬೇಕಿತ್ತ ನಿನಗೆ ಬಾರಿನ ನಂಟು ಬೇಕಿತ್ತ, ಬಾರಿನ ನಂಟು ಬೇಕಿತ್ತ, ಬಾರಿನ ನಂಟು ಬೇಕಿತ್ತ. ಎಲ್ಲರಿಗೂ ವಂದನೆಗಳು. ಇತ್ತೀಚೆಗೆ ಸಮಯ ವಿಳಂಬ, ನನ್ನ ವಿಡಿಯೋಗಳನ್ನು ಕಳಿಸಲು ಸಮ್ ಸಮಯವಿಲ್ಲದ ಕಾರಣ ಇತ್ತೀಚೆಗೆ ಬಹಳ ಕಡಿಮೆ ಆಗ್ತಾ ಇದ್ದಾವೆ. ಎಲ್ಲರೂ ಕ್ಷಮಿಸಬೇಕು. ಈ ನನ್ನ ವಿಡಿಯೋವನ್ನು ಕೇಳಿ ಆನಂದಿಸಿ. ಎಲ್ಲರಿಗೂ, ನಿಮ್ಮ ನೆರೆಯವರ ಎಲ್ಲರಿಗೂ ಸಪ್ರೇಟ್ ಕೆ ಸಬ್ಕ್ರಿಯೇಟ್ ಮಾಡಿ ಸಹಕರಿಸಬೇಕೆಂದು ತಮ್ಮೆಲ್ಲರಿಗೂ ವಂದನೆಗಳು.